ನಾನು ಪದೇ ಪದೇ ಹೇಳ್ತೇನೆ ನಮ್ಮ ಆಟಿಟ್ಯೂಡ್ ಚೇಂಜ್ ಆಗ್ಬೇಕು ನಾನ್ ಜಡ್ಜ್ ಏನ್ ಮಾಡಿದ್ರು ನಡೀತದೆ ನಾನ್ ಲಾಯರ್ ಏನ್ ಮಾಡಿದ್ರು ನಡೀತದೆ ಅದು ನಮ್ಮ ಇಬ್ಬರಲ್ಲಿಯೂ ಹೋಗ್ಬೇಕು ಆನ್ಸರಬಲ್ ಟು ದಿ ಸೊಸೈಟಿ ಬಿಕಾಸ್ ಆಫ್ ದಿ ಪೇ ಮಾಸ್ಟರ್ಸ್ ಫುಆರ್ ದಿ ಜನರಲ್ ಪಬ್ಲಿಕ್ ವಿ ಆರ್ ಸರ್ವೈವಿಂಗ್ ಅದು ಬಂದ್ರೆ ಎಲ್ಲದೂ ಆಗ್ತದೆ ಮೂರು ನಿಮಿಷ ನಾಲ್ಕು ನಿಮಿಷ ಐದು ನಿಮಿಷ ಹತ್ತು ನಿಮಿಷದಲ್ಲಿ ಕಂಪ್ಲೇ ಆಗ್ತಕ್ಕಂಥ ಆಫೀಸ್ ಅಧ್ಯಕ್ಷನ್ಗೆ ಹಲವಾರು ವರ್ಷಗಳು ನಾವು ಎಳ್ಕೊಂಡು ಹೋಗ್ತೇವೆ ನಮ್ಮ ಮಕ್ಕಳನ್ನ ಇಂಡಿಯನ್ ಲೀಗಲ್ ಎಜುಕೇಶನ್ ಬೇಡಪ್ಪ ನೀನು ಅಬ್ರಾಡ್ ಹೋಗು ಆಸ್ಟ್ರೇಲಿಯಾ ಹೋಗು ಯುನೈಟೆಡ್ ಕಿಂಗ್ಡಮ್ ಹೋಗು ಅಮೇರಿಕಾ ಹೋಗು ಏನು ಸಿಗದೆ ಆದ್ರೆ ನಬಿಬಿಯಾ ನೈಜೀರಿಯಾ ಸೋಮಾಲಿಯಾನ್ ಹೋಗು ಫಾರಿನ್ ಅನ್ನಬೇಕು ಇಂಡಿಯಾ ಬೇಡ ನಾವೇ ಹೇಳಿರು ಪ್ರತಿ ದಿವಸ ಹೇಳ್ತಿದ್ದೇನೆ ನಿಮಗೆ ಮಾತ್ರ ಅಲ್ಲ ಯಾಕಂದ್ರೆ ನನಗಷ್ಟು ವ್ಯಥೆ ಆಗ್ತದೆ ವೇರ್ ಅವರ್ ಕಂಟ್ರಿ ಈಸ್ ಹೆಡಿಂಗ್ ಅನ್ ಒಂದು ವಾರ ಕೊಡ್ತೇನೆ ಮಾಡಿ ನಾವು ತಿಳಿದಾಗ ಇಲ್ಲ ನಾನು ನೀವು ಹುಡುಗರು ಎಲ್ಲ ಜನ ಕೋರ್ಟ್ ಅಂತ ಏನ್ ಖುಷಿಯಿಂದ ಬರ್ತಿದ್ರು ಪರಿಸ್ಥಿತಿ ಹಾಗಿಲ್ಲ ಅನಿವಾರ್ಯ ಇದ್ರೆ ಮಾತ್ರ ಬರ್ತಾರೆ ಈಗ ವಕೀಲರು ಇದ್ದಾರೆ ಪಕ್ಕದಲ್ಲೊಬ್ಬ ಕಾರ್ಪೊರೇಟರ್ ಅಥವಾ ಇನ್ನೊಬ್ಬ ಯಾರೋ ಇನ್ಫ್ಲುಯೆನ್ಷಿಯಲ್ ಪರ್ಸನ್ ಇದಾನೆ ಅಂತ ಹೇಳಿದ್ರೆ ಒಂದು ಸಮಸ್ಯೆ ಬಂದ್ರೆ ಈಗ ಜನ ವಕೀಲರ ಹತ್ರ ಬರ್ತಾ ಇಲ್ಲ ಆ ಕಡೆ ಪಕ್ಕದ ಮನೆಗೆ ಹೋಗ್ತಿದ್ದಾರೆ ಹಣ ಏನಾರು ಸ್ವಲ್ಪ ಹೇಳೋಣ ಕಾರ್ಪೊರೇಷನ್ ಆಫೀಸ್ಗೆ ಹಣ ಅವ್ರ್ ಕರೆಸಿ ಒಂದ್ ಮಾತು ಹೇಳೋಣ ಮಾಡಿಸಿ ಅಂತಾರೆ ಅವನು ಆಗಲ್ಲ ನನ್ ಕೈನಲ್ಲೂ ಆಗಲ್ಲ ಇನ್ನೇನು ಆಗಲ್ಲ ಅಂತ ಹೇಳಿದ ಇನ್ನೇನ್ ಮಾಡೋದಣ್ಣ ಅಂದ್ರೆ ಹೋಗಪ್ಪ ಕೋರ್ಟ್ಗೆ ಅಂತಾರೆ ಅವಾಗ ನಿಮ್ ಎಡಗಡೆ ಮನೆಗ್ ಬರ್ತಾರೆ ನಿಮ್ಮ ಹತ್ರ ಬರ್ತಾರೆ ಪರಿಸ್ಥಿತಿ ಇವತ್ ಆಗಿದೆ ನಾವ್ ಅರ್ಥ ಕಳ್ತಿಲ್ಲ ಹೆಚ್ಚು ಜನ ಎಲ್ ಬಿ ಆಗಿದೆ ಮೈ ಮೇಲೆ ಕೋರ್ಟ್ ಇದೆ ಏನಾದ್ರೂ ನಡೀತದೆ ಜನ ಮುಂಚಿನ ವಿಶ್ವಾಸ ನನ್ನ ಬಗ್ಗೆ ನಿಮ್ಮ ಬಗ್ಗೆ ಇಟ್ಕೊಳ್ತಾ ಇಲ್ಲ ನಾನು ಇಲ್ ಇಲ್ಲಿದ್ದಾಗ ಮೈಲಾರ್ ಹೈಕೋರ್ಟ್ ಕಾಂಪೌಂಡ್ ಹೋಗಿ ಒಬ್ಬ ಆಟೋದನಿಗೆ ಬರ್ತೀಯ ಅಂದ್ರೆ ಇಲ್ಲ ಅಂತಾನೆ ನಾನು ಯಾರು ಗೊತ್ತ ಹೈಕೋರ್ಟ್ ಜಜ್ಜು ನೀನ್ ಬಾ ಅಂತ ಹೇಳಿದ್ರೆ ನೀವು ದೇವರೇ ಆಗಿರ್ಲಿ ಹತ್ತುಬೇಡ್ರಿ ಹೋಗ್ರಿ ನನ್ನ ಟೈಮ್ ವೇಸ್ಟ್ ಮಾಡ್ಬೇಡ್ರಿ ಅಂತ ಒಂದು ಮೊಬೈಲ್ ನೋಡ್ತಾನೆ ಒಬ್ಬ ನ ಮರ್ಯಾದೆ ಅಷ್ಟೇ ಇವತ್ತು ಈ ರಿಯಾಲಿಟಿ ನಾವು ಅಥವಾ ಮಾಡ್ಕೊಳ್ಬೇಕು ಫೈವ್ ಹಂಡ್ರೆಡ್ ಅಲ್ಲ ಇದೇ ನಾಮಿನಲ್ ಈ ರೀತಿಯ ಆಫೀಸ್ ಅಬ್ಜೆಕ್ಷನ್ಗೆ ನಾಲ್ಕು ವರ್ಷದಿಂದ ಬಾಕಿ ಇಟ್ಟು ಈಗಲೂ ಕೂಡ ಎಷ್ಟು ಸಮಯ ಬೇಕು ಅಂದ ಕೇಳಬೇಕಲ್ಲ ಒಂದು ವಾರ ಅಂತ ಕೇಳ್ತೀರಿ ನೋಡಿ ಅದು ನನಗೆ ಚಿನ್ನದ ಕೊಡಿಲಿ ರನ್ನದ ಕೊಡಿಲಿ ಕತೆ ನೆನಪಿಗೆ ಬರ್ತದೆ ನಮ್ಗೆ ನಾಲ್ಕನೇ ಕ್ಲಾಸ ಸುಪ್ಲಿ ಇತ್ತು ಹುಡುಕಿ ನೋಡಿ ಯಾವ್ದಾರು ಸೆಂಟ್ರಲ್ ಲೈಬ್ರರಿ ಅದು ಸಿಗ್ಬಹುದು ಸುಂದರವಾಗಿದೆ ಕತೆ ಮರಕಡಿ ಅವನು ಗಾಡಿಗೆ ಹೋದಾಗ ಅವನೊಂದು ಕೊಡಲಿ ನೀರಿನಲ್ಲಿ ಪಕ್ಕದ ಹಳ್ಳದಲ್ಲಿ ಬಿದ್ದೋಗಿ ಬಿಡ್ತದೆ ಅತ್ಯಂತ ಬಡವ ಏನ್ ಮಾಡ್ಬೇಕು ಕಳತಾನೆ ಅಯ್ಯೋ ನನ್ ಕೊಡ್ಲಿ ಬಿದ್ದೋಯ್ತು ಕೊಡ್ಲಿ ಬಿದ್ದೋಯ್ತು ದೇವರು ಪ್ರತ್ಯಕ್ಷ ಆಗ್ತಾನೆ ಕೇಳ್ತಾನೆ ಅಯ್ಯ ಏನಾಯ್ತು ಅಂತ ಸ್ವಾಮಿ ನನ್ ಕೊಡ್ಲಿ ಬಿದ್ದೋಯ್ತು ಹೌದಾ ನಾ ತೆಗೆದುಕೊಡ್ತೀನಿ ಇರು ಅಂತ ಹೇಳಿ ಅವನೊಂದು ಚಿನ್ನದ ಕೊಡ್ಲಿ ನಾ ಈ ಮರಕಡಿಯೋನ್ ಹೇಳ್ತಾನೆ ಸ್ವಾಮಿ ನಂದಲ್ಲ ನನಗೆ ಬೇಡ ಅದು ಓ ಹೌದಾ ಏನೋ ಬೈ ಮಿಸ್ಟೇಕ್ ಹಾಗಾಯ್ತು ಅಂತ ಹೇಳಿ ಅವ್ನು ಅದನ್ನ ಬಿಟ್ಟು ಇನ್ನ ಕೊಡ್ಲಿ ಕೊಡ್ತಾನೆ ಬೆಳ್ಳಿಯೇ ಕೊಡ್ಲಿ ತಗೋಪಾ ನಿನ್ ಕೊಡ್ಲಿ ಅವನು ಬೇಡ ಇದು ನನ್ ಕೊಡ್ಲಿ ಅಲ್ಲ ನನಗಿದ್ ಬೇಡ ಅಂತ ಆಮೇಲೆ ಅವನು ಅದನ್ನು ಬಿಡ್ತಾನೆ ಅವನ್ ಕಬ್ಬಿಣದ್ ಕೊಡ್ಲಿ ತೆಗೆದುಕೊಡ್ತಾನೆ ತಗೋ ನಿನ್ ಕೊಡ್ಲಿ ಅಂತ ಬಹಳ ಸಂತೋಷ ಆಗ್ತದೆ ಇವನಿಗೆ ಭಗವಂತಿಗೆ ನಮಸ್ಕಾರ ಮಾಡಿ ಅಯ್ಯ ಇವತ್ ನೀನ್ ನನಗೆ ಒಂದು ಪಟ್ಟೆ ಪಾಡಿಗೆ ಒಂದ್ ದಾರಿ ಮಾಡಿ ಕೊಟ್ಟಿ ಇಲ್ಲೇ ಹೆಂಡತಿ ಮಕ್ಳು ಉಪವಾಸ ಮಲಗಬೇಕಿತ್ತು ಅಂತ ಹೇಳಿ ಕಬ್ಣದ್ ಕೊಡ್ಲಿ ತಗೊಂಡ್ ಹೊರಡ್ಲಿಕ್ಕೆ ಹೊರಡ್ತಾನೆ ಭಗವಂತ ಹೇಳ್ತಾನೆ ಇರು ಭಕ್ತ ಅಂತ ಹೇಳಿ ನಿನ್ನ ಪ್ರಾಮಾಣಿಕತೆ ಮೆಚ್ಚಿದೆ ತಗೋ ಬೆಳ್ಳಿ ಕೊಡ್ಲಿನೂ ತಗೋ ಚಿನ್ನದ ಕೊಡ್ಲಿನೂ ತಗೋ ಅಂತ ಹೇಳಿ ಅವನ ಕಬ್ಣದ್ ಕೊಡ್ಲಿ ಜೊತೆಗೆ ಅದ್ ಎರಡು ಕೊಡ್ತಾನೆ ಇವನ್ ಮನೆಗೆ ಬರ್ತಾನೆ ಅವನ್ ಹೆಂಡತಿಯಿಂದ ಪಕ್ಕದ ಮನೆಯೊಳಗೆ ಈ ವಿಷಯ ತಿಳಿ ಅವಳು ಗಂಡನು ಮರ ಏ ನೋಡ್ರಿ ಹಿಂಗಾಯ್ತಂತೆ ಪಕ್ಕದ ದ್ಯಾಮಪ್ಪನಿಗೆ ಅಂತ ನೀವು ಹೋಗಿ ಏನಾದ್ರು ಮಾಡಿ ಬರ್ರಿ ಸರಿ ಮಾರದ ದಿವಸ ದ್ಯಾಮಪ್ಪ ಹೋಗ್ತಾನೆ ಅದೇ ಹಳ್ಳ ಅದೇ ಪಕ್ಕದ ಮರ ಎರಡು ಏಟ್ ಮರದ್ಮೇಲೆ ಹಾಕ್ತಾನೆ ಮೂರನೇ ಏಟ್ನ ಕೊಡ್ಲಿಲ್ಲ ಸೇರಿಸಿ ಅವ್ರು ಹಳ್ಳಕ್ಕ ಹಾಕ್ತಾನೆ ಓ ಅಂತ ಬಾಯ್ ಬಡ್ಕೊಳ್ತಾ ಕೂರ್ತಾನೆ ದೇವ್ರೇ ನನ್ ಕೊಡ್ಲಿ ಹೋಯ್ತು ಕುಡ್ಲಿ ಹೋಯ್ತು ಕೆಲ್ಸಿಲ್ಲದೆ ದೇವ್ರು ಮತ್ತೆ ಪ್ರತ್ಯಕ್ಷ ಆಗ್ತಾನೆ ಭಕ್ತ ನೀನು ಅಳ್ತಾ ಇದ್ದೆ ಏನಾಯ್ತು ಸ್ವಾಮಿ ನನ್ ಕೊಡ್ಲಿ ಹೋಯ್ತು ಹೌದಾ ತಡಿ ನಾನ್ ಕೊಡ್ತೇನೆ ಬೆಳ್ಳಿ ಕೊಡ್ಲಿಕ್ಕೆ ಕೊಡ್ತಾನೆ ತಗೋಪ್ಪ ನೀನ್ ಕೊಡ್ಲಿ ಏ ನನ್ ಕೊಡ್ಲಿ ಇದಲ್ಲ ಇದಕ್ಕಿಂತ ಚಲೋ ಆಮೇಲೆ ಅವನು ಅದನ್ ಬಿಡ್ತಾನೆ ಚಿನ್ನದ್ ಕೊಡ್ಲಿಕ್ಕೆ ತೆಗಿತಾನೆ ತಗೋ ನಿನ್ ಕೊಡ್ಲಿ ಹಾ ಇದೆ ನನ್ ಕೊಡ್ಲಿ ಕುಡಿ ಕುಡಿ ಅವಾಗ ದೇವ್ರು ಹೇಳ್ತಾನೆ ಅಲ್ಲ ಭಕ್ತ ನಿನ್ನ ದುರಾಸೆಗೆ ನಾನು ಬಹಳ ಕೋಪಗೊಂಡಿದ್ದೇನೆ ನಿನ್ ಕೊಡ್ಲಿಕ್ಕೆ ಕಬ್ಬಣದು ನಿನ್ನೆ ನಿನ್ ಪಕ್ಕದ ಮನೆಯ ಹೀಗಾಯ್ತು ಅಂತ ನೀನು ಈ ಡ್ರಾಮಾ ಮಾಡ್ಲಿಕ್ಕೆ ಬಂದಿದ್ದಿ ಎಲ್ಲಾ ಕಡೆ ನಾ ಸಿ ಟಿವಿ ಕ್ಯಾಮೆರಾ ಹಾಕಿರ್ತೇರಿ ನಾನು ಭಗವಂತ ನಂಗೂ ಗೊತ್ತು ಏನಾಗ್ತದೆ ಅಂತ ನಿಮ್ಗೆ ನಿನ್ ಕೊಡ್ಲಿನೂ ಇಲ್ಲ ಏನೂ ಇಲ್ಲ ಹೋಗು ಅಂತ ಕಳಿಸ್ತ ಇಷ್ಟು ಸಣ್ಣ ಆಫೀಸ್ ಅಬ್ಜೆಕ್ಷನ್ಗೆ ಏಳು ದಿವಸ ಟೈಮ್ ಅತ್ತೆ ಸಿಗುತ್ತಲ್ಲ ಜಾಸ್ತಿನೇ ಸಿಗ್ಲಿ ಅಷ್ಟ ಎಷ್ಟು ಅರ್ಹತೆ ಅರ್ಹತೈದ ಆಫೀಸ್ ಅಫಿಷನ್ ಕಂಪ್ಲೇಂಟ್ ಮಾಡ್ಲಿಕ್ಕೆ ಅಷ್ಟು ಕೇಳಿದ್ರೆ ಇಟ್ ಡೂರಿಂಗ್ ದ ಕೋರ್ಸ್ ಆಫ್ ದ ಡೇ ಅಂದ್ರೆ ಖುಷಿಯಿಂದ ಕೊಡಬಲ್ಲ ಏನೂ ಇಲ್ಲದೀಗ ಕೇಳೋದ್ ಕೇಳ್ತೀರಿ ಒಂದು ವಾರ ಕೇಳಿಬಿಡೋಣ ಅಂತ ಅಲ್ವೇ ಹೇಳಿ ನಿಮ್ ಸಿಗು ಈ ಚಿನ್ನದ ಕೊಡ್ಲಿ ರನ್ನ ಕೊಡ್ಲಿ ಕತೆ ನಾನು ಯಾವಾಗ್ಲೂ ಜ್ಞಾಪಕ ಮಾಡ್ಕೊಳ್ತಿರ್ತೇನೆ ಕೆಲವೊಂದು ನಮ್ಮ ಜೀವನದಲ್ಲಿ ಸರಿದಾರಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಇಂತಹ ಕಥೆಗಳು ಸಹಾಯ ಬೇಕಾಗ್ತದೆ ನಾವು ಹುಡುಗರು ಇದ್ದಾಗ ನಮಗೆ ಸಪ್ಲಿಮೆಂಟರಿ ರೀಡರ್ ಕಂಪಲ್ಸರಿ ಕ್ಲಾಸಲ್ಲಿ ಅದೆಲ್ಲ ಇಂಥ ನೀತಿ ಬೋಧಕ ಕಥೆಗಳೇ ಈಗ ಹೇಳಿ ಎಷ್ಟು ದಿವಸ ಬೇಕು ಎಷ್ಟು ಕಾಸ್ಟ್ ಟೂ ತ್ರೀ ಡೇಸ್ ರಿಕ್ವೆಸ್ಟ್ ಆಫ್ ಕೌನ್ಸಲ್ ಫಾರ್ ದಲೆಟ್ಸ್ ಫೈನಲ್ ಲಾಸ್ಟ್ ಆಪರ್ಚುನಿಟಿ ಟೂ ಡೇಸ್ ಟೈಮ್ ಆಸ್ ಗ್ರಾಂಟೆಡ್ ಫೈಲಿಂಗ್ ವಿಚ್ ಟು ಕಂಪ್ಲೀಟ್ ಆಫೀಸ್ ಅಬ್ಜೆಕ್ಷನ್ सहले जिस दिन कोर्ट विफल सी तू पास अप्रोप्रिएट आल्टर, इंक्लूडिंग डिसमिसल ऑफ़ दी फीड फॉर नॉन कंप्लेंस, इस दौरान सब्जेक्शन्स आर नॉट कंप्लेड इन टाइम रजिस्ट्री क्लीनिस मेटर आन मूव तोंडू आई नोट काश तो ना किला